ನಮಸ್ಕಾರ ಕರ್ನಾಟಕ. ಗೂಗಲ್ನಲ್ಲಿ ಕೆಲಸ ಮಾಡಬೇಕಾ? ಹಾಗಿದ್ದರೆ ಬಿ.ಟೆಕ್ ಮಾಡಿದ್ರಷ್ಟೇ ಅಲ್ಲ, BA, B.Com ಮಾಡಿದ್ರೂ ಕೂಡ ಅಪ್ಲೈ ಮಾಡಬಹುದು. ತಿಳಿಯಬೇಕೇ? ಹಾಗಿದ್ದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೇ, ಗೂಗಲ್ನಲ್ಲಿ ಕೆಲಸ ಮಾಡಬೇಕೆಂದರೆ ಕೇವಲ ಬಿ.ಟೆಕ್ ಮಾಡಿದರಷ್ಟೇ ಅಲ್ಲ, ಈಗ BA, B.Com ಮಾಡಿದರೂ ಕೂಡ ಅಪ್ಲೈ ಮಾಡಬಹುದು. ಹೌದು, ಗೂಗಲ್ ಒಂದು ಬಹುರಾಷ್ಟ್ರೀಯ ಕಂಪನಿ. ಇದು ಭಾರತ ಸೇರಿದಂತೆ ಹಲವು ದೇಶಗಳಲ್ಲಿ ಅನೇಕ ಕಚೇರಿಗಳನ್ನು ಹೊಂದಿದೆ. ಗೂಗಲ್ನಲ್ಲಿ ಕೆಲಸ ಪಡೆಯೋದಕ್ಕೆ ಅಭ್ಯರ್ಥಿಗಳು ಸಾಕಷ್ಟು ಕುತೂಹಲಕಾರಿಯಾಗಿರುತ್ತಾರೆ. ಏಕೆಂದರೆ ಇಲ್ಲಿನ ಉದ್ಯಮಿಗಳಿಗೆ ಸಿಗುವ ಸಂಬಳ ಮತ್ತು ಸೌಲಭ್ಯಗಳು ಬೇರೆ ಯಾವುದೇ ಕಂಪನಿಗಳಲ್ಲಿ ಸಿಗೋದಿಲ್ಲ. ಆದ್ದರಿಂದ ಗೂಗಲ್ನಲ್ಲಿ ಹೆಚ್ಚಿನ ಉದ್ಯೋಗಗಳು ತಾಂತ್ರಿಕವಾಗಿದ್ದು, ಕೇವಲ ಬಿ.ಟೆಕ್ ಮತ್ತು ಎಂ.ಟೆಕ್ನಂತಹ ಪದವೀಧರರಿಗೆ ಮಾತ್ರ ಉದ್ಯೋಗ ಸಿಗುತ್ತಿತ್ತು. ಆದಾಗ್ಯೂ ಬೇರೆ ಪದವೀಧರರಿಗೂ ಈಗ ಕೆಲಸ ಸಿಗುತ್ತೆ. ಗೂಗಲ್ನಲ್ಲಿ ಕೆಲಸ ಪಡೆಯೋದು ಅನೇಕರ ಕನಸಾಗಿದೆ. ಯಾಕೆಂದರೆ ಗೂಗಲ್ನಲ್ಲಿ ಇಂಟರ್ನ್ ಪ್ಯಾಕೇಜ್ ಕೂಡ ಲಕ್ಷಗಳಲ್ಲಿದೆ. ಉತ್ತಮ ಸಂಬಳದ ಜೊತೆಗೆ ಜಿಮ್ ಮತ್ತು ಉತ್ತಮ ಆಹಾರದಂಥ ಸೌಲಭ್ಯಗಳನ್ನು ಕೂಡ ಕಂಪನಿಯು ನೀಡುತ್ತದೆ. ಗೂಗಲ್ನಲ್ಲಿ ಹೆಚ್ಚು ತಾಂತ್ರಿಕ ಉದ್ಯೋಗಗಳನ್ನು ಹೊಂದಿದ್ದರೂ ಬೇರೆ ಬೇರೆ ಪದವೀಧರರಿಗೂ ಕೂಡ ಕೆಲಸ ಸಿಗುತ್ತದೆ. ಗೂಗಲ್ ಕೇವಲ ಟೆಕ್ನಿಕಲ್ ಜಾಬ್ಸ್ಗೆ ಮಾತ್ರ ಈಗ ಸೀಮಿತವಾಗಿಲ್ಲ, ಬದಲಿಗೆ ವಿಭಿನ್ನ ಕೌಶಲ್ಯ ಮತ್ತು ಅರ್ಹತೆಗಳನ್ನು ಕೂಡ ಆಧರಿಸಿದೆ. BBA, B.Com, BSc, MBA ಇವು ಪದವೀಧರರು ಕೂಡ ಗೂಗಲ್ನಲ್ಲಿ ಈಗ ಕೆಲಸ ಮಾಡಬಹುದು. ಈ ಉದ್ಯೋಗಗಳು ಉತ್ತಮ ಸಂಬಳ ನೀಡೋದ್ರ ಜೊತೆಗೆ ವಿಭಿನ್ನ ಕೌಶಲ್ಯಗಳು ಕೂಡ ಅವಕಾಶ ನೀಡುತ್ತಿವೆ. ಇನ್ನು ಗೂಗಲ್ನಲ್ಲಿ ಕೆಲಸ ಮಾಡಲು ಬಯಸುವ ಅಭ್ಯರ್ಥಿಗಳು ಈ ಕೂಡಲೇ ಅರ್ಜಿ ಸಲ್ಲಿಸಬಹುದು. ನೀವು ಯಾವುದೇ ಪದವಿ ಪಡೆದಿದ್ದರೂ ಕೂಡ ನಿಮಗೆ ಗೂಗಲ್ನಲ್ಲಿ ಈಗ ಕೆಲಸ ಸಿಗುತ್ತದೆ. ಕಲೆ ಮತ್ತು ವಾಣಿಜ್ಯ ಹಿನ್ನೆಲೆ ಹೊಂದಿರುವ ಜನರು ಕೂಡ ಗೂಗಲ್ನಲ್ಲಿ ಭೇಟಿ ಕೊಟ್ಟು ಖಾಲಿ ಹುದ್ದೆಗಳಿಗೆ ನೀವೀಗ ಅರ್ಜಿ ಸಲ್ಲಿಸಬಹುದು. ಇನ್ನು ಗೂಗಲ್ನಲ್ಲಿರುವ ಕೆಲವು ತಾಂತ್ರಿಕೇತರ ಉದ್ಯೋಗಗಳು ಹೀಗಿವೆ. ಮೊದಲಿಗೆ ಕಾರ್ಯಕ್ರಮ ವ್ಯವಸ್ಥಾಪಕ. ಇದರಲ್ಲಿ ಯೋಜನೆಗಳನ್ನು ಹೇಗೆ ನಿರ್ವಹಿಸುವುದು, ತಂಡಗಳನ್ನು ಸಂಘಟಿಸುವುದು ಮತ್ತು ಉತ್ಪನ್ನ ಅಭಿವೃದ್ಧಿಯನ್ನು ಬೆಂಬಲಿಸುವುದು, ಇದು ಕಾರ್ಯಕ್ರಮ ವ್ಯವಸ್ಥಾಪಕದ ಯೋಜನೆಗಳಾಗಿವೆ. ಇನ್ನು ಇದರ ಅರ್ಹತೆ ಏನೆಂದರೆ ಯಾವುದೇ ಸ್ಟ್ರೀಮ್ನಲ್ಲಿ ಅಥವಾ BA, B.Com, BSc ಪದವಿ ಪಡೆದಿರಬೇಕು. ಯೋಜನಾ ನಿರ್ವಹಣೆಯಲ್ಲಿ MBA ಅಥವಾ ಡಿಪ್ಲೊಮಾ ಮಾಡಿದ್ದರೆ ಇನ್ನೂ ಪ್ರಯೋಜನಕಾರಿಯಾಗಬಹುದು. ಸಂಘಟನಾ ಕೌಶಲ್ಯಗಳು, ನಾಯಕತ್ವ ಮತ್ತು ಸಂವಹನ ಕೌಶಲ್ಯಗಳು ತುಂಬ ಅತ್ಯಗತ್ಯವಾಗಿದೆ. ಇನ್ನು ಸಂಬಳ ಹೇಗೆಂದರೆ ಆರಂಭಿಕ ಹಂತದಲ್ಲಿ ವಾರ್ಷಿಕ 10ರಿಂದ 20 ಲಕ್ಷ. ಹೌದು, ಆರಂಭಿಕ 10ರಿಂದ 20 ಲಕ್ಷ. ಇನ್ನು ಅನುಭವಿಗಳಿಗೆ ವಾರ್ಷಿಕ 25ರಿಂದ 50 ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚಾಗಬಹುದು. ಹೌದು, ಅನುಭವಸ್ಥರು ಇನ್ನೂ ಹೆಚ್ಚಾಗಿ ಸಂಬಳವನ್ನು ಪಡೆಯಬಹುದು, 25ರಿಂದ 50 ಲಕ್ಷ ಪಡೆಯಬಹುದು.
ಇನ್ನು ಎರಡನೇ ಜಾಬ್ ಏನೆಂದರೆ ಕಾರ್ಯತಂತ್ರ ಮತ್ತು ಕಾರ್ಯಾಚರಣೆ ವ್ಯವಸ್ಥಾಪಕ. ಇದರಲ್ಲಿ ವ್ಯವಹಾರ ತಂತ್ರಗಳನ್ನು ಹೇಗೆ ಅಭಿವೃದ್ಧಿಪಡಿಸುವುದು ಮತ್ತು ಡೇಟಾವನ್ನು ವಿಶ್ಲೇಷಿಸುವುದು ಮತ್ತು ಕಾರ್ಯಾಚರಣೆಗಳನ್ನು ಹೇಗೆ ಸುಧಾರಿಸುವುದು, ಇದು ಕಾರ್ಯತಂತ್ರ ಮತ್ತು ಕಾರ್ಯಾಚರಣೆ ವ್ಯವಸ್ಥಾಪಕದ ಯೋಜನೆಯಾಗಿದೆ. ಮತ್ತು ಇದರ ಅರ್ಹತೆ ವ್ಯವಹಾರ, ಅರ್ಥಶಾಸ್ತ್ರ ಅಥವಾ ನಿರ್ವಹಣೆಯಲ್ಲಿ ಪದವಿ, ಅಂದರೆ BBA, BCom ಇತ್ಯಾದಿಯನ್ನು ಹೊಂದಿರಬೇಕು. ಇನ್ನು ಇದರಲ್ಲಿ ವಿಶ್ಲೇಷಣೆ ಕೌಶಲ್ಯಗಳು, ಸಮಸ್ಯೆ ಪರಿಹರಿಸುವ ಮತ್ತು ಡೇಟಾ ಎಂಟ್ರಿ ಸಾಮರ್ಥ್ಯ ಹೊಂದಿದ್ದರೆ ಇನ್ನೂ ಅನುಕೂಲವಾಗಬಹುದು. ಇನ್ನು ಇದರ ಸಂಬಳ ಹೇಗೆಂದರೆ, ಆರಂಭಿಕ ಹಂತದಲ್ಲಿ ವಾರ್ಷಿಕ 15ರಿಂದ 25 ಲಕ್ಷ ರೂಪಾಯಿ ಮತ್ತು ಅನುಭವಿಗಳಿಗೆ ವಾರ್ಷಿಕ 30ರಿಂದ 60 ಲಕ್ಷ ರೂಪಾಯಿ ಅಥವಾ ಅದಕ್ಕಿಂತ ಹೆಚ್ಚಾಗಬಹುದು. ಹೌದು, ಆರಂಭಿಕ ಹಂತದಲ್ಲಿ ವಾರ್ಷಿಕ 15ರಿಂದ 25 ಲಕ್ಷ ಮತ್ತು ಅನುಭವಿಗಳಿಗೆ ವಾರ್ಷಿಕ 30ರಿಂದ 60 ಲಕ್ಷ. ಇನ್ನು ಮೂರನೇ ಜಾಬ್ ಮಾರ್ಕೆಟಿಂಗ್, ಅಂದರೆ ಮಾರಾಟ ಮಾಡುವುದು. ಅದರಲ್ಲಿ ಗೂಗಲ್ ಉತ್ಪನ್ನಗಳನ್ನು ಮಾರ್ಕೆಟಿಂಗ್ ಮಾಡುವುದು ಮತ್ತು ಅಭಿಯಾನಗಳನ್ನು ನಿರ್ವಹಿಸುವುದು ಹಾಗೂ ಕ್ಲೈಂಟ್ಗಳೊಂದಿಗೆ ವ್ಯವಹರಿಸುವುದು, ಇದು ಮಾರ್ಕೆಟಿಂಗ್ನ ಜಾಬ್ ಆಗಿದೆ. ಇನ್ನು ಇದರ ಅರ್ಹತೆ ಏನೆಂದರೆ ಮಾರ್ಕೆಟಿಂಗ್, ಸಂವಹನ ಅಥವಾ ವ್ಯವಹಾರದಲ್ಲಿ ಪದವಿ ಇದ್ದರೆ ಸಾಕು, ಅಂದರೆ BA, BBA ಇರಬೇಕು. ಇನ್ನು ಸೃಜನಶೀಲತೆ, ಸಂವಹನ ಕೌಶಲ್ಯ ಮತ್ತು ಮಾರುಕಟ್ಟೆ ಪ್ರವೃತ್ತಿಗಳ ತಿಳುವಳಿಕೆ ತುಂಬ ಹೊಂದಿದರೆ ಇನ್ನೂ ಅನುಕೂಲವಾಗುತ್ತದೆ. ಮತ್ತು ಇದರ ಸಂಬಳ ಏನೆಂದರೆ ಆರಂಭಿಕ ಹಂತದಲ್ಲಿ ವಾರ್ಷಿಕ 8ರಿಂದ 15 ಲಕ್ಷ ಮತ್ತು ಅನುಭವಿಗಳಿಗೆ ವಾರ್ಷಿಕ 20ರಿಂದ 40 ಲಕ್ಷ ರೂಪಾಯಿಗಳ Salary ಇರುತ್ತದೆ. ಇನ್ನು ನಾಲ್ಕನೆಯ ಜಾಬ್ ಮಾನವ ಸಂಪನ್ಮೂಲಗಳು, ಅಂದರೆ HR. ಇದರಲ್ಲಿ ನೇಮಕಾತಿ, ಉದ್ಯೋಗಿಗಳೊಂದಿಗೆ ಸಂವಹನ ಅಥವಾ ತರಬೇತಿ ಕಾರ್ಯಕ್ರಮಗಳನ್ನು ನಿರ್ವಹಿಸುವುದು. ಇದರಲ್ಲಿ ಅರ್ಹತೆ ಏನೆಂದರೆ ಮಾನವ ಸಂಪನ್ಮೂಲ, ಮನೋವಿಜ್ಞಾನ ಅಥವಾ ಯಾವುದೇ ಸ್ಟ್ರೀಮ್ನಲ್ಲಿ ಪದವಿಯನ್ನು ಹೊಂದಿರಬೇಕು. ಮತ್ತು ಇದರಲ್ಲಿ ಜನರ ನಿರ್ವಹಣೆ ಮತ್ತು ಪರಸ್ಪರ ಕೌಶಲ್ಯಗಳು ಅತ್ಯಗತ್ಯವಾಗಿರುತ್ತದೆ. ಮತ್ತು ಇದರ ಸಂಬಳ ಹೇಗೆಂದರೆ ಆರಂಭಿಕ ಹಂತದಲ್ಲಿ ವಾರ್ಷಿಕ 8ರಿಂದ 12 ಲಕ್ಷ ರೂಪಾಯಿ ಮತ್ತು ಅನುಭವಿಗಳಿಗೆ ವಾರ್ಷಿಕ 15ರಿಂದ 30 ಲಕ್ಷ ರೂಪಾಯಿಗಳವರೆಗೆ Salary ಇರುತ್ತದೆ. ಇನ್ನು ಐದನೆಯ ಜಾಬ್ ಏನೆಂದರೆ ವಿಷಯ ರಚನೆಕಾರ, ಅಂದರೆ ತಂತ್ರಜ್ಞ. ಇದರಲ್ಲಿ ಗೂಗಲ್ ಉತ್ಪನ್ನಗಳಿಗೆ ವಿಷಯ ರಚನೆ ಮಾಡುವುದು, ಸಾಮಾಜಿಕ ಮಾಧ್ಯಮ ತಂತ್ರಗಳ ಬಗ್ಗೆ ಅರಿವು ಮೂಡಿಸುವುದು ಮತ್ತು ಅದನ್ನು ಹೇಗೆ ವಿನ್ಯಾಸಗೊಳಿಸುವುದು, ಇದು ಇರುತ್ತದೆ. ಇನ್ನು ಇದರ ಅರ್ಹತೆ ಪತ್ರಿಕೋದ್ಯಮ, ಸಮೂಹ ಸಂವಹನ ಅಥವಾ ಇಂಗ್ಲೀಷ್ನಲ್ಲಿ ಪದವಿಯನ್ನು ಹೊಂದಿರಬೇಕು. ಮತ್ತು ಇದರಲ್ಲಿ ಬರವಣಿಗೆ ಕೌಶಲ್ಯ, SEO ಜ್ಞಾನ ಮತ್ತು ಸೃಜನಶೀಲತೆ ತುಂಬ ಅತ್ಯಗತ್ಯವಾಗಿರುತ್ತದೆ. ಇನ್ನು ಇದರಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಮತ್ತು ಬರವಣಿಗೆಯಲ್ಲಿ ಪ್ರಮಾಣ ಪತ್ರ ಹೊಂದಿದರೆ ಆದ್ಯತೆ ಹೆಚ್ಚಾಗಿರುತ್ತದೆ.
ಇನ್ನು ಇದರಲ್ಲಿ ಸಂಬಳ ಹೇಗೆಂದರೆ, ಆರಂಭಿಕ ಹಂತದಲ್ಲಿ ವಾರ್ಷಿಕ 6ರಿಂದ 12 ಲಕ್ಷ ರೂಪಾಯಿ ಮತ್ತು ಅನುಭವಿಗಳಿಗೆ 15ರಿಂದ 25 ಲಕ್ಷ ರೂಪಾಯಿವರೆಗೆ ಸ್ಯಾಲ್ರಿ ಇರುತ್ತದೆ. ಇನ್ನು ನಾವು ಗೂಗಲ್ನಲ್ಲಿ ಹೇಗೆ ಕೆಲಸ ಮಾಡಬೇಕು, ಹೇಗೆ ಪಡೆಯುವುದು ಎಂಬುದು ಈಗ ತಿಳಿಯೋಣ. ಗೂಗಲ್ನಲ್ಲಿ ಕೆಲಸ ಪಡೆಯಲು ಇಂಗ್ಲಿಷ್ ಜ್ಞಾನ, ಸಂಬಂಧಿತ ಕೌಶಲ್ಯಗಳು ಮತ್ತು ಸಂದರ್ಶನಕ್ಕೆ ಉತ್ತಮ ತಯಾರಿ ತುಂಬ ಅತ್ಯಗತ್ಯವಾಗಿರುತ್ತದೆ. ಮತ್ತು ಲಿಂಕ್ಡ್ಇನ್ನಲ್ಲಿ ಗೂಗಲ್ ನೇಮಕಾತಿದಾರರೊಂದಿಗೆ ಸಂಪರ್ಕಿಸಬೇಕು ಮತ್ತು ಗೂಗಲ್ ವೆಬ್ಸೈಟ್ ಅಂದರೆ careers.google.comನಲ್ಲಿ ಖಾಲಿ ಹುದ್ದೆಗಳನ್ನು ಪರಿಶೀಲಿಸಿ ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ಕೇಳುವ ಅಗತ್ಯವಾದ ದಾಖಲಾತಿಗಳನ್ನು ನೀವು ನೀಡಬೇಕು. ಗೆಳೆಯರೇ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.